news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ದೇಶದೆಲ್ಲೆಡೆ ಶ್ರೀರಾಮನ ಜಪದಲ್ಲಿ ಮಿಂದೆದ್ದ ಭಕ್ತ ಸಾಗರದ ಸುದ್ದಿ news karnataka ಒಂದರಲ್ಲಿ ವೀಕ್ಷಿಸಿ. ಶ್ರೀರಾಮನವಮಿ ಅಂಗವಾಗಿ ಎಲ್ಲಿ ನೋಡಿದರೂ, ಯಾವ ದೇವಸ್ಥಾನದಲ್ಲಿ ನೋಡಿದರೂ ಶ್ರೀರಾಮನಿಗೆ ವಿಶೇಷ ಹೂವಿನ ಅಲಂಕಾರದೊಂದಿಗೆ ಪೂಜೆ ಪುನಸ್ಕಾರಗಳು. ಸುಮಾರು ನಲವತ್ತು ವರ್ಷದಿಂದ ಪ್ರತಿಯೊಬ್ಬರು ವಿಶೇಷ ಪೂಜೆ ಪುನಸ್ಕಾರಗಳನ್ನ ಸಲ್ಲಿಸಿಕೊಂಡು ಬಂದಿರುವ ಸುರಕ್ಷಾ ಚಾರಿಟಬಲ್ ಟ್ರಸ್ಟ್ ಇವರ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕೊರಟಗೆರೆ ಪಟ್ಟಣದ ಶ್ರೀ ಗುಂಡಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಶ್ರೀರಾಮನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ಭಕ್ತಾದಿಗಳಿಗೆ ಪಾನಕ, ಮಜ್ಜಿಗೆ, ಕೋಸಂಬರಿ ಹಾಗೂ ವಿಶೇಷ ಪ್ರಸಾದವನ್ನ ವಿತರಿಸಿದ ಶ್ರೀರಾಮನ ಭಕ್ತರು.
ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಆದಿರಹಿತನು ಅಂತ್ಯರಹಿತನು ತ್ರಿಗುಣಾತೀತ ತ್ರಿಮೂರ್ತಿಯು ನೀನು. ಅಗಣಿತ ಗುಣಗಳ ಸಾಗರ ನೀನು. ಅಗಣಿತ ಗುಣಗಳ ಸಾಗರ ನೀನು. ಜ್ಞಾನ ನೀನು, ಜೀವಕೋಟಿಯ ರಕ್ಷಕ ನೀನು. ಸೃಷ್ಟಿ ಸ್ಥಿತಿ ಲಯ ಕರ್ತನು ನೀನು. ಆತ್ಮನ ಶಿಕ್ಷಕ ನೀನು, ಸದ್ಗತಿ ನೀಡುವ ಸದ್ಗುರು ನೀನು, ಆತ್ಮದ ಪಿತ ನೀನು, ಪರಮ ಶಿಕ್ಷಕ.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಭಕ್ತಾದಿಗಳು, ದೇವಸ್ಥಾನದ ಹುಂಡಿಗಳ ಹಣವನ್ನ ತೆಗೆದುಕೊಂಡು ಹೋಗುವ ಮುಜರಾಯಿ ಇಲಾಖೆಯ ಅಧಿಕಾರಿಗಳು ದೇವಸ್ಥಾನಕ್ಕೆ ಬೇಕಾಗಿರುವ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಮಾಡುವುದಿರಲಿ, ಏನು ಆಗಬೇಕು ಎಂದು ಕೇಳುವ ಸೌಜನ್ಯವೂ ಕೂಡ ಅವರಿಗಿಲ್ಲ. ಇಡೀ ರಾಜ್ಯದಲ್ಲಿ ಹಿಂದೂ ದೇವಾಲಯಗಳ ಅಭಿವೃದ್ಧಿ ಮರೀಚಿಕೆ, ಇತಿಹಾಸ ಪ್ರಸಿದ್ಧ ಹಿಂದೂ ದೇವಾಲಯಗಳು ಕಣ್ಮರೆಯಾಗುತ್ತಿವೆ. ಇದಕ್ಕೆಲ್ಲ ಕಾರಣ ಮುಜರಾಯಿ ಇಲಾಖೆಯ ನಿರ್ಲಕ್ಷ್ಯ ಎಂದು ಬೇಸರವನ್ನ ವ್ಯಕ್ತಪಡಿಸಿದ ಭಕ್ತಾದಿಗಳು.
ಹೆಸರು ಗಿರಿಜಾ ಅಂತ. ಇಲ್ಲೇ ಗುಂಡಾಂಜನೇಯ ದೇವಸ್ಥಾನ ಸ ಮುಂಭಾಗನೇ ನಮ್ಮ ಮನೆ. ಇಲ್ಲಿ ಪ್ರತಿ ವರ್ಷ ಹಬ್ಬದ ಶ್ರೀರಾಮನವಮಿ ಹಬ್ಬದಲ್ಲಿ ಸ್ವಾಮಿ ಆ, ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಎಲ್ಲ ಇಲ್ಲೇ ಆ ಸ್ವಾಮಿಯಿಂದ ನಾವು ಎಲ್ಲ ಚೆನ್ನಾಗಿದ್ದಾರೆ. ಎಲ್ಲ ದೇವರಿಂದ ನಮ್ಗೆ ಆಶೀರ್ವಾದ. ಹನುಮ ಜಯಂತಿಯಲ್ಲಿ, ಶ್ರೀರಾಮನವಮಿ ಎಲ್ಲ ಪ್ರತಿ ಹಬ್ಬದಲ್ಲೂ ಸೇವೆ ಮಾಡ್ತಾ ಇದ್ದೀವಿ.
ವಿಶೇಷ ಪೂಜೆ ಮಾಡ್ತಕ್ಕಂಥದ್ದು.
ವಿಶೇಷವಾಗಿ ಪೂಜೆ ಮಾಡಿಸ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
ನನ್ನ ಹೆಸರು ರಮೇಶ್ ಅಂತ, ಕೊರಟಗೆರೆ. ಈ ಹಿಂದೂ ದೇವಸ್ಥಾನಗಳ ಬಗ್ಗೆ ಯಾವುದೇ ಇದೆ ಮುಜರಾಯಿ ಇಲಾಖೆಯವರು ಯಾವುದೇ ಕಾಳಜಿ ವಹಿಸ್ದಂಗೆ ಅವನ್ನ ಇನ್ನೂ ಮೂಲೆ ಗುಂಪು ಮಾಡ್ತಿದ್ದಾರೆ. ಅದರಲ್ಲಿ ಬರೋ ಹುಂಡಿ ದುಡ್ಡುಗಳು ಅವನ್ನೆಲ್ಲ ಎತ್ಕೊಂಡೋಗಿ ಪೂಜೆ ಪುನಸ್ಕಾರ, ಯಾವುದೇ ಹನುಮ ಜಯಂತಿ ಆಗಿರ್ಬೋದು, ಶ್ರೀರಾಮನವಮಿ ಆಗಿರ್ಬೋದು, ಯಾವುದೇ ಪೂಜೆ ಪುನಸ್ಕಾರಗಳಿಗೆ ಒಂದು ಪೈಸಾನೂ ಕೊಡ್ದಂಗೆ ದೇವಸ್ಥಾನ ಅಭಿವೃದ್ಧಿ ಮಾಡ್ತಾ ಇಲ್ಲ. ಆ ಈಗ ಈ ದೇವಸ್ಥಾನಗಳು ಅಭಿವೃದ್ಧಿ ಆಗೋದು ಹೆಂಗಾಗುತ್ತೆ? ಆ, ಈಗ ಪೂಜೆ ಪುನಸ್ಕಾರಗಳು ಮಾಡ್ಬೇಕಂದ್ರೆ ಯಾರು ಮಾಡ್ತಾರೆ? ಇವತ್ತು ಹಿಂದೂ ದೇವಸ್ಥಾನಗಳು ಮೂಲೆ ಗುಂಪಾಗೋದಕ್ಕೆ ಮುಜರಾಯಿ ಇಲಾಖೆ ವಹಿಸಿದಂತ ಯಾವ್ದು ಯಾವುದೇ ಸರ್ಕಾರ ಆಗಿರ್ಲಿ, ಯಾವುದೇ ಇದಾಗಿದ್ರು ಮುಜರಾಯಿ ಇಲಾಖೆಗೆ ವಹಿಸ್ಬಿಟ್ಟು ಆ ದೇವಸ್ಥಾನಗಳನ್ನ ಹಾಳ್ಗೆಡವ್ತಿದ್ದಾರೆ. ಹಿಂದೂ ದೇವಸ್ಥಾನ ಹಿಂದೂ ದೇವಸ್ಥಾನಗಳು ಇವತ್ತು ಮುಂದುವರಿಬೇಕಂದ್ರೆ ಯಾವ ಆಗಕ್ಕೆ ಇಲ್ಲ, ಸಾಧ್ಯನೇ ಇಲ್ಲ. ಬರೋ ದೇವಸ್ಥಾನ ಮುಜರಾಯಿ ಇಲಾಖೆ ಅಂತ ಹಣನ ಹುಂಡಿ ಉಂಡ ತಗೊಂಡ್ಬಿಟ್ಟು ಅದಕ್ಕೆ ಅದ್ರ ಬಗ್ಗೆ ಒಂದು ಮಾ ಇದೇ ಇಲ್ಲ, ಅವ್ರಿಗೆ ಕಾಳಜಿನೇ ಇಲ್ಲ. ಈ ತರ ಮಾಡ್ತಾ ಇದಾರಲ್ಲ, ಸೂಕ್ತ ಕ್ರಮ ತಗೊಂಡು ಅದಕ್ಕೆ ಒಳ್ಳೆ ಪ್ರಯೋಜನ ಕೊಡ್ಬೇಕು ಅಂತ ನನ್ನ ಅಭಿಲಾಷೆ. ಜೊತೆಗೆ ಏನು ಮೂಲಭೂತ ಸೌಕರ್ಯಗಳು ಇದಾವೋ ಅದನ್ನ ಒದಗಿಸ್ಕೊಡ್ಬೇಕು. ಇಲ್ಲ ಅಂತ ಅವ್ರು ಮಾಡಕ್ಕಾಗಿಲ್ಲ ಅಂದ್ರೆ ಯಾರ ಭಕ್ತಾದಿಗಳಿಗ ನಾವು ವಹಿಸ್ಕೊಟ್ಬಿಟ್ರೆ ಅವ್ರು ನಾಲ್ಕು ಮಾಡ್ಕೊಂಡು ಹೋಗ್ತಾರೆ ಅಂತಲೇ ನನ್ನ ಈ ಒಂದು ಅಭಿಲಾಷೆ ಇದೆ.
ಸಮಸ್ತ ಜನತೆಗೆ ಶ್ರೀರಾಮನವಮಿಯ ಶುಭಾಶಯಗಳು. ಈ ಪ್ರತಿ ವರ್ಷದಂತೆ ಇಲ್ಲಿ ಪ್ರತಿ ವರ್ಷದಂತೆ ನಾವು ಕೂಡ ಈ ಗುಂಡಾಂಜನೇಯ ಸ್ವಾಮಿ ಸನ್ನಿಧಾನದಲ್ಲಿ ಶ್ರೀ ಶುಭ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶ್ರೀರಾಮನವಮಿನ ಆಚರಿಸ್ತಾ ಇದ್ದೀವಿ. ಈ ಆಚರಣೆಯಲ್ಲಿ ಎಲ್ಲ ಸಮಸ್ತ ಭಕ್ತಾದಿಗಳು ಸೇರಿ ತುಂಬ ಭಕ್ತಿಪೂರ್ವಕವಾಗಿ ದೇವ್ರನ್ನ ಪ್ರಾರ್ಥಿಸ್ತಾರೆ. ಆಯಪ್ಪ ಇಷ್ಟಾರ್ಥಗಳನ್ನ ಸಿದ್ಧಿಸುವಂತ ದೇವರಾಗಿದ್ದು ಪ್ರತಿ ವರ್ಷನೂ ಇದು ನಡ್ಕೊಂಡು ಹೋಗ್ತಾ ಇದೆ. ಅದನ್ನ ನಾವು ಸುರಕ್ಷಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದಲೇ ಮಾಡ್ತಾ ಇದ್ದೀವಿ.
ಈ ಶ್ರೀ ಗುಂಡಾಂಜನೇಯ ಸ್ವಾಮಿ ದೇವಸ್ಥಾನ ಮುಜರಾಯಿ ಸೇರಿದ್ದಾದ್ರಿಂದ ಇದಕ್ಕೆ ಮುಜರಾಯಿ ಇಲಾಖೆಯಿಂದ ಯಾವುದೇ ಅನುದಾನಗಳಾಗ್ಲಿ, ಯಾವುದೇ ಸುಣ್ಣ ಬಣ್ಣ ಹೊಡ್ಸೋದಕ್ಕಾಗ್ಲಿ, ಇನ್ನೊಂದು ಪೂಜಾ ಕಾರ್ಯಕ್ರಮಗಳಿಗೆ ಯಾವುದೇ ಸಹಕಾರನು ತಹಶೀಲ್ದಾರ್ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಕೂಡ ಇದಕ್ಕೆ ಸಹಕಾರ ಕೊಡ್ತಿಲ್ಲ. ಹಾಗಾಗಿ ಈ ದೇವಸ್ಥಾನ ಹರಿಜನ್ ಕಾಲೋನಿ ಒಳಗಿರೋದ್ರಿಂದ ಇದು ತುಂಬಾ ಪೂರ್ವಿಕರ ಕಾಲದಿಂದ ಬಂದಿರೋದು. ಬಂದರೂ ಕೂಡ ಈ ದೇವಸ್ಥಾನಕ್ಕೆ ತುಂಬಾ ನೆಗ್ಲೆಕ್ಟ್ ಆಗಿ ನೋಡ್ತಾ ಇದ್ದಾರೆ ಯಾರು ಸಂಬಂಧಪಟ್ಟ ಮುಜರಾಯಿ ಇಲಾಖೆಯವರು. ಇಲ್ಲಿನ ತನಕ ಇದು ಸುಣ್ಣ ಬಣ್ಣ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಯಾವುದೇ ಪೂಜೆ ಖರ್ಚಿಗೆ ಒಂದು ಕರ್ಪೂರನು ಕೂಡ ಕೊಡ್ತಾ ಇಲ್ಲ. ಕೇಳಿದ್ರೆ ಕೊಡೋಕೆ ಇದು ಪರ್ಮಿಷನ್ ಇಲ್ಲ ಅಂತಾರೆ. ದೇವಸ್ಥಾನ ಇದು ಹರಿಜನ್ ಕಾಲೋನಿಯಾಗಿರೋದು ಮುಜರಾಯಿ ಇಲಾಖೆದು. ನೀವು ಅಯೋಧ್ಯೆ ಒಳಗೆ ಶ್ರೀರಾಮ ಮಂದಿರ ಕಟ್ಟಿದ್ದೀರಾ, ಇಲ್ಲ ಅಂದ್ಮೇಲೆ ಏನು ಬಲ ಕಡೆ ಹಿಂದೂ ಧರ್ಮಕ್ಕೆ ಇಲ್ಲಿ ಅವಮಾನ ಮಾಡ್ತಾವ್ರೆ. ಹೋಲಿ ಇಲ್ಲಿ ತಹಶೀಲ್ದಾರ್ ಆಗ್ಲಿ, ಈ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಬಂದವ್ರ? ಏನೂ ಇಲ್ಲ. ಇದು ಹರಿಜನ್ ಕಾಲೋನಿಗೆ ಇರೋದ್ರಿಂದ ಇವರು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ಆದ್ದರಿಂದಾಗಿ ದಯವಿಟ್ಟು ಈ ಸಂಬಂಧಪಟ್ಟ ಅಧಿಕಾರಿಗಳು ಈ ಕಡೆ ಗಮನ ಹರಿಸ್ಬೇಕು. ಆವಾಗ ಹುಂಡಿ ಒಂದು ಹೊಡ್ಕೊಂಡು ಹೋಗ್ಬಿಡ್ತಾರೆ, ದುಡ್ಡೆಲ್ಲ ತಗೊಂಡು ಹೋಗ್ಬಿಡ್ತಾರೆ. ಹುಂಡಿ ದುಡ್ಡು ಏನಾಯ್ತು? ಟ್ರೆಜರಿಗೆ ಹೋಯ್ತು. ಎಲ್ಲಿ ನಮ್ಗೇನೇನು ಅನುಕೂಲ ಆಯ್ತಾ ದೇವಸ್ಥಾನಕ್ಕೆ? ಇಲ್ವಲ್ಲ. ನಾವು ಒಂದು ಸಂಘಟನೆ ಮಾಡ್ಕೊಂಡು, ಒಂದು ಚಾರಿಟಬಲ್ ಟ್ರಸ್ಟ್ ಮಾಡ್ಕೊಂಡು, ಟ್ರಸ್ಟ್ ವತಿಯಿಂದ ಈ ಗುಂಡಾಂಜನೇಯ ಸ್ವಾಮಿ ರಥೋತ್ಸವ ಆಗಲಿ, ಇನ್ನೊಂದಾಗಲಿ, ಮತ್ತೊಂದಾಗಲಿ ಪೂಜಾ ಕೈಂಕರ್ಯಗಳನ್ನ ಮಾಡ್ಕೊಂಡು ಹೋಗ್ತಾ ಇರೋದು ಪ್ರತಿ ವರ್ಷ ಪ್ರತಿ ವರ್ಷನೂ. ಆದ್ರಿಂದ ದಯವಿಟ್ಟು ಈ ಮುಜರಾಯಿ ಇಲಾಖೆಯವರು ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಗಮನ ಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಆಗ್ರಹಿಸ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಎ ಶಿವಶಂಕರ್ ಅಧ್ಯಕ್ಷರು, ರಾಘವೇಂದ್ರ ಉಪಾಧ್ಯಕ್ಷರು, ಮಧುಸೂದನ್ ಖಜಾಂಚಿ, Harish Kumar, Hanumantharayappa N, K S Hanumantharayappa, Satish, Bhimaraju, Ramesh, Dhanush, Gagan, Girijamma, Madhusudana, Suraksha charitable ಟ್ರಸ್ಟಿನ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಮತ್ತು ಭಕ್ತಾದಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಕ್ರೋಧಿ ನಾಮ ಸಂವತ್ಸರದ ಶ್ರೀರಾಮನವಮಿ ಪ್ರಯುಕ್ತ ವಿಶೇಷ ಪೂಜೆಯನ್ನು ನೆರವೇರಿಸಲಾಗಿದೆ. ಸುರಕ್ಷಾ ಚಾರಿಟಬಲ್ ಟ್ರಸ್ಟಿಂದ ಸಾರ್ವಜನಿಕರಿಂದ ಈ ಬೆಳಗ್ಗೆ ಗಂಗಾ ಪೂಜೆ, ವಿನಾಯಕ ಪೂಜೆ, ನವಗ್ರಹ ಪೂಜೆ, ಸುಬ್ರಹ್ಮಣ್ಯ ಪೂಜೆ ಹಾಗೂ ಆಂಜನೇಯ ಸ್ವಾಮಿ ಕ್ಷೀರಾಭಿಷೇಕ, ರುದ್ರಾಭಿಷೇಕ, ಸ- ಸ- ಮಹಾಮಂಗಳಾರತಿ. ಇವತ್ತು ಉತ್ಸವ ಮೂರ್ತಿ ಇತ್ತು. ಎಲೆಕ್ಷನ್ ಕೋಡ್ ಇರೋದ್ರಿಂದ ಇಲ್ಲೇ ಸ್ವಾಮಿ ದೇವಸ್ಥಾನದಲ್ಲೇ ಮೆರವಣಿಗೆ ನಡೆಸಿಕೊಂಡು ಹೋಗುವಂತೆ ಭಕ್ತಾದಿಗಳು ದೇವಸ್ಥಾನ ಕೊರಟಗೆರೆ ಪಟ್ಟಣದ ಸಹಕಾರದೊಂದಿಗೆ ಆ, ವಿಶೇಷ ಪೂಜೆಯನ್ನು ನೆರವೇರಿಸಿದರು.
ದೇವಸ್ಥಾನದಲ್ಲೇ
news Karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.